ಈ ದಿನದ ಕೀರ್ತನೆ ಕೀರ್ತನೆಗಳು ಎಂಬತ್ತಾರನೇ ಅಧ್ಯಾಯ ನಾಲ್ಕನೆಯ ವಾಕ್ಯ. ನಿನ್ನ ದಾಸನಿಗೆ ನೀಡು ಮನದಾನಂದವನು, ನಿನಗೆ ಅಭಿಮುಖವಾಗಿಸಿರುವೆ ಎನ್ನಾತ್ಮವನು. ಪ್ರಿಯರೇ, ದೇವರು ನಮ್ಮೆಲ್ಲರ ಆತ್ಮವನ್ನ ಬಯಸ್ತಾ ಇದ್ದಾರೆ. ಎಷ್ಟೋ ಬಾರಿ ನಾವು ಪ್ರಾರ್ಥನೆ ಮಾಡುವಾಗ, ದೇವಾಲಯಕ್ಕೆ ಹೋಗುವಾಗ ನಮ್ಮ ದೇಹ ಮಾತ್ರ ಅಲ್ಲಿರುತ್ತೆ, ನಮ್ಮ ಮನಸ್ಸುಗಳು ಅನೇಕ ಚಿಂತೆ ಪೇಚಾಟಕ್ಕೆ ಒಳಗಾಗಿರ್ತದೆ. ನಮ್ಮ ಮನಸ್ಸು ದೇವರಿಂದ ಬಲು ದೂರ ಇರ್ತದೆ ಪ್ರಿಯರೇ. ಆದ್ರೆ ಈ ವಾಕ್ಯದಲ್ಲಿ ದೇವರು ನಮಗೆ ಹೇಳ್ತಿದ್ದಾರೆ, ದೇವರಿಗೆ ನನ್ನ ಆತ್ಮ ಅಭಿಮುಖವಾಗಬೇಕು ಎಂಬುದಾಗಿ. ಏಕೆಂದ್ರೆ ಯಾವಾಗ ನಾವು ದೇವರಿಗೆ ಅಭಿಮುಖರಾಗ್ತೇವೋ ಆಗ ನಮ್ಮ ಮನಸ್ಸಿನಲ್ಲಿ ಆನಂದವನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯವಾಗ್ತದೆ. ದೇವರ ವಚನ ಹೇಳುತ್ತೆ, ಆತನತ್ತ ತಿರುಗಿದ ಮುಖ ಅರಳುವುದು. ಆತನತ್ತ ತಿರುಗಿದ ಮುಖ ಅಂದ್ರೆ ನನ್ನ ಮನಸ್ಸು ಅರಳ್ತದೆ. ಇವತ್ತು ನಾವೆಲ್ಲರೂ ಕೂಡ ಪಶ್ಚಾತ್ತಾಪ ಪಡೋಣ, ಪರಿಶುದ್ಧಾತ್ಮರ ಸಹಾಯ ಕೇಳೋಣ. ಎಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಅಪ್ಪ ತಂದೆಯಾದ ದೇವರೇ, ಈ ವಚನದಂತೆ ಅಪ್ಪ ನನ್ನ ಹೃದಯ ನಿಮ್ಮ ಕಡೆಗೆ ತಿರುಗಲ್ಪಡುವಂತೆ ನನಗೆ ಸಹಾಯ ಮಾಡಿರಿ. ಏನೆಲ್ಲ ಅಡಚಣೆಗಳಿವೆಯೋ ಎಲ್ಲವೂ ಕೂಡ ದೂರವಾಗಲಿ. ಮನಸ್ಸಿನಲ್ಲಿರುವಂಥ ಎಲ್ಲ ಬೇಸರ, ಪಾಪದ ಆಸಕ್ತಿಗಳು, ಎಲ್ಲ ಚಿಂತೆ ಪೇಚಾಟಗಳು ನಿಮ್ಮ ನಾಮದಲ್ಲಿ ದೂರವಾಗಲಿ. ನಿಮಗೆ ಅಭಿಮುಖರಾಗಿ ನಿಮ್ಮ ಆನಂದವನ್ನು, ಪ್ರೀತಿಯನ್ನು, ಶಾಂತಿ ಸಮಾಧಾನವನ್ನು ಎಲ್ಲರೂ ಅನುಭವಿಸುವಂತಾಗಲಿ ಎಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.